ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ ಕಪಿಲ್ ಅವ್ರ ತಂದೆಗೆ ಕಾಫಿನ ತೊಗೊಂಬಂದು ಕೊಡ್ತಾನೆ. ಕಪಿಲ್ ಕಾಫಿ ತಗೊಳಪ್ಪ ಅಂತ ಹೇಳಿ ಕೊಟ್ಟಿದ ತಕ್ಷಣ ಈಶ್ವರ್ ಅವರಿಗೆ ತುಂಬ ಖುಷಿಯಾಗಿ thanks ಮಗನೇ ಅಂತ ಹೇಳಿ ಇಸ್ಕೋತಾರೆ. ಆದರೆ ಕಪಿಲ್ ಯಾರಿಗೂ ಗೊತ್ತಾಗದ ಹಾಗೆ ಆ ಕಾಫಿ ಒಳಗೆ ಉಪ್ಪನ್ನು ಹಾಕಿರ್ತಾನೆ. ಅಪ್ಪ ಕಾಫಿ ಕುಡೀರಿ ಅಂತ ಈಶ್ವರ್ ಅವರಿಗೆ ಹೇಳ್ತಾರೆ. ಅವರು ಮಗ ತಂದು ಕೊಟ್ಟಿದ್ದಾನಲ್ಲ ಅನ್ನೋ ಖುಷಿಗೆ ಅದನ್ನು ತೊಗೊಂಡು ಕುಡಿತಾರೆ. ಆ ತಕ್ಷಣಕ್ಕೆ ಅವನಿಗೆ ಗೊತ್ತಾಗ್ಬಿಡುತ್ತೆ ಅದರೊಳಗೆ ಉಪ್ಪು ಬೆರೆಸಿದ್ದಾರೆ ಅಂತ. ಆದರೆ ಸೈಲೆಂಟಾಗಿರ್ತಾನೆ, ಏನೂ ಮಾತಾಡದೆ. ಅದಕ್ಕೆ jeeva ಕೇಳ್ತಾನೆ, ಚಿಕ್ಕಪ್ಪ ಏನಾಯಿತು, ಕಾಫಿ ಚೆನ್ನಾಗಿಲ್ವಾ, ಯಾಕೆ ಸೈಲೆಂಟಾಗಿದ್ದೀರಾ ಅಂತ ಕೇಳ್ತಾನೆ jeeva. ಆಗ ಈಶ್ವರ್ ಅವ್ರು ಹೇಳ್ತಾರೆ, ಏನಿಲ್ಲಪ್ಪ ಚೆನ್ನಾಗೇ ಇದೆ ಅಲ್ಲ ಅಂತ ಈಶ್ವರ್ ಅವ್ರು ಹೇಳ್ತಾರೆ. ಆಗ rachana ಹೇಳ್ತಾಳೆ, ಬಾಲ ಹೋಗಿ ಒಂದು ಸಲ ಕಾಫಿ ಚೆಕ್ ಮಾಡಿ ಅಂತ ಹೇಳ್ತಾಳೆ. ಆಗ ಬಾಲ ಅಲ್ಲಿಗೆ ಹೋಗ್ಬಿಟ್ಟು ಈಶ್ವರ್ ಅವ್ರ ಕೈಯಲ್ಲಿದ್ದ ಕಾಫಿಯನ್ನು ತೊಗೊಂಡು ಅವನು ಕುಡಿತಾನೆ. ಕುಡಿದ ತಕ್ಷಣ ಕೆಮ್ಮು ಬಂದ್ಬಿಟ್ಟು ಆ ಕಾಫಿನ ಕೆಳಗಡೆ ಉಗಿದ್ಬಿಟ್ಟು ಹೇಳ್ತಾನೆ, ಈ ಕಾಫಿಲಿ ಉಪ್ಪು ಬೆರೆಸಿದ್ದಾನೆ ಅಂತ ಬಾಲ ಹೇಳ್ತಾನೆ. ಅದಕ್ಕೆ jeeva ಒಂದು ಪ್ಲೇಟಲ್ಲಿ ಉಪ್ಪನ್ನು ತಂದಿಟ್ಟು, ಮರಿ ಕಪಿಲ್ ತಿನ್ನೋ ಇದನ್ನು. ಆಗ ಭಾಮಿನಿ ಕೇಳ್ತಾ, ಅಯ್ಯೋ ಉಪ್ಪನ್ನು ಹೇಗೆ ತಿನ್ನೋಕ್ಕಾಗುತ್ತೆ, ಮತ್ತೆ ಕುಡಿ ಅಂತ ತಂದು ಕೊಟ್ನಲ್ಲ ಇವನು ಅಂತ rachana ಹೇಳ್ತಾಳೆ. ತಿನ್ನಲಿ ಅವನು ಉಪ್ಪನ್ನು ಅಂತ ನಿಧಿ ಹೇಳಿದಾಗ ಅವಳ ಮೇಲೆ ಕೋಪ ಮಾಡ್ಕೊತಾನೆ ಕಪಿಲ್. ಆಗ ಬಾಲ ಹೇಳ್ತಾನೆ, bro she is family member ಅಂತ ಹೇಳ್ತಾನೆ. ಅವಳಿಗೆ ಎಲ್ಲ ರೈಟ್ಸ್ ಇದೆ, ಓಕೆ, ಉಪ್ಪನ್ನು ತಿನ್ನು ಅಂತ jeeva ಗದರ್ದಾಗ ಕೆಳಗಡೆ ಕೂತ್ಕೊಂಡು ದರ್ಪದಲ್ಲಿ ತಿನ್ನೋಕ್ಕೆ ನೋಡ್ತಾನೆ. ಆದರೆ ಅದು ತಿನ್ನೋಕ್ಕಾಗಲ್ಲ. ತಿಂತ ಅವನಿಗೆ ಕೆಮ್ಮು ಬಂದ್ಬಿಡುತ್ತೆ. ಕಪಿಲ್ ಕೆಮ್ಮೋದನ್ನು ನೋಡಿ rachana, ನಿಧಿ ಅವರೆಲ್ಲ ಮಜಾ ತಗೋತಾ ಇರ್ತಾರೆ. ಅದೇ ಟೈಮ್ಗೆ ಸರಿಯಾಗಿ ರಾಣ ಅಲ್ಲಿಗೆ ಬರ್ತಾನೆ. ಏ ಕಪ್ಪು, ನೀನ್ಯಾಕೋ ಉಪ್ಪು ತಿಂತಾ ಇದೀಯಾ? ಆಗ ಭಾಮಿನಿ ಹೇಳ್ತಾಳೆ, ರಾಣ ಕಪಿಲು ಇವ್ರು ಕುಡಿಯೋ ಕಾಫಿಗೆ ಉಪ್ಪಾಕಿ ತೊಗೊಂಬಂದು ಕೊಟ್ಟ, ಅದಕ್ಕೆ ತಿನ್ನಿಸ್ತಾ ಇದ್ದಾರೆ ಅಂತ ಭಾಮಿನಿ ಹೇಳಿದಾಗ ರಾಣ ಹೇಳ್ತಾನೆ, ಯಾಕೋ ಕಪ್ಪು ಇಲ್ಲದೇ ಇರೋ ಪೀಡೆನ ಮೈ ಮೇಲೆ ಹೇಳ್ಕೊತಾ ಇದೀಯಾ? ನಾನು ಆಫೀಸಿಗೆ ಹೋಗ್ತೀನಿ, ಇಲ್ಲ ಅಂದರೆ ಲೇಟಾಗಿ ಬಂದ ಅಂತ ಸ್ಯಾಲ್ರಿಲಿ ಕಟ್ ಮಾಡ್ತಾರೆ ಅಂತ ಹೇಳಿ ರಾಣ ಅಲ್ಲಿಂದ ಹೋಗ್ತಾನೆ. ಕಪಿಲ್ ಕೆಮ್ತಾ ಕೆಮ್ತಾ ನೀರು ನೀರು ಅಂತ ಇರ್ತಾನೆ. ಆಗ ಭಾಮಿನಿ ಹೇಳ್ತಾಳೆ, ಕಪಿಲ್ ನಾನು ನೀರು ತಂದು ಕೊಡ್ತೀನಿ ನೀರು. ಭಾಮಿನಿ ನೀರು ತರಬೇಕು ಅಂತ ಹೊರಡುವಷ್ಟರಲ್ಲಿ jeeva ಹೇಳ್ತಾನೆ, ಚಿಕ್ಕಮ್ಮ ಪ್ಲೀಸ್ ನಿಮಗೆ ಹೇಳ್ತಾ ಇದ್ದೀನಿ ಕೂತ್ಕೊಳ್ಳಿ ಅಂತ ಹೇಳಿ ಅವಳನ್ನ ಅಲ್ಲೇ ಕೂರಿಸ್ಬಿಡ್ತಾರೆ. ಆದ್ರೂ ಕಪಿಲ್ ಕೆಮ್ತಾ ಕೆಮ್ತಾ ಅಮ್ಮ ನೀರಾದರೂ ಕೊಡಮ್ಮ ಅಂತ ಹೇಳ್ತಾನೆ. ಆದರೆ ಭಾಮಿನಿ ಒಂದು ಕಡೆ ಹೋಗಿ ಸುಮ್ಮನೆ ಕೂತ್ಬಿಡ್ತಾಳೆ. ಅದು ಕೆಮ್ಮು ತಡಿಲಾರ್ದ ಓಡೋಗಿ ನೀರು ಕುಡಿಯೋಕ್ಕಂತ ಕಪಿಲ್ ಹೋಗ್ತಾನೆ ಒಳಗಡೆ. ಆಗ ಈಶ್ವರ್ ಅವ್ರು ಬಿಟ್ಬಿಡೋ ಅವ್ರನ್ನ ಅಂತ ಕೇಳ್ಕೊಂಡಾಗ jeeva ಹೇಳ್ತಾನೆ, ಆಗಾಗ ಈ ಥರ ಡೋಸ್ ಕೊಟ್ರೇ ಅವ್ನು ದಾರಿಗೆ ಬರೋದು, ನೀವು ಸುಮ್ಮನೆ ಇರಿ ಅಂತ jeeva ಹೇಳ್ತಾನೆ. jeeva ರಚನನಿಗೆ ಹೇಳ್ತಾನೆ, ನನಗೆ ಆಫೀಸ್ಗೆ ಟೈಮ್ ಆಗ್ತಾ ಇದೆಯೇ ರಚ್ಚು ಅಂತ ಹೇಳಿದಾಗ, ಸರಿ ಆಯಿತು ಬಾಲ, ಇವನ ಶಿಕ್ಷಣ ನೀವು ಸೂಪರ್ವೈಸ್ ಮಾಡ್ತಾ ಇರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ.
ಈ ಕಡೆ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಅವ್ರ ರೂಮ್ ಹತ್ರ rachana ಬರ್ತಾಳೆ. rachana ಬಂದ್ಬಿಟ್ಟು ಡೋರ್ ಬಾಗಿಲನ್ನ ಬಡಿತಾಳೆ. rachana ಅತ್ತೆ ಅಂತ ಇದ್ದ ಹಾಗೆ ಪದ್ಮಜ ಅವರಿಗೆ ಖುಷಿ ಆಗ್ಬಿಟ್ಟು rachana ಬಂದ್ಲು ಅಂತ ಪೆನ್ನು ಪೇಪರ್ ತೊಗೊಂಬಂದು ಬಾಗ್ಲ ಹತ್ರ ಬಂದು ಕುತ್ಕೊಂಡು ಬರೀತಾರೆ. ನಾನು ನಿನ್ನನ್ನು ಹೊಡಿಬಾರ್ದಾಗಿತ್ತು, ನೀನು ಒಳ್ಳೆಯವಳು, ಮಾಧುರಿ ಥರ ಮನೆ ಮುರ್ಕಿ ಅಲ್ಲ ಅಂತ ಆ ಚೀಟಿಲಿ ಬರೆದಿರುತ್ತೆ. ಅದನ್ನು rachana ಓದಿ, ಅತ್ತೆ ನೀವು ಅನ್ಕೊಂತಿರೋ ಹಾಗೆ ಮಾಧುರಿ ಯಾವ ತಪ್ಪನ್ನು ಮಾಡಿಲ್ಲ, ಅವರು ತುಂಬ ಒಳ್ಳೆಯವರು. ಸದ್ಯಕ್ಕೆ ಅವ್ರ ಬಗ್ಗೆ ನಾನು ಏನು ಹೇಳಿದರೂ ನೀವು ನಂಬಲ್ಲ. ಸಮಯ ಬರಲಿ, ಸತ್ಯ ಏನು ಅಂತ ನಾನು ನಿಮಗೆ ಅರ್ಥ ಮಾಡಿಸ್ತೀನಿ. ಮತ್ತೆ ಒಂದು ಚೀಟಿನ ಬರೆದು ರಚನನಿಗೆ ಕೊಡ್ತಾರೆ. ನನ್ನ ಮಾತಾಡ್ಸೋದಕ್ಕೆ ನಿನ್ನೆ ಯಾಕೆ ಬರಲಿಲ್ಲ ನೀನು ಅಂತ ಆ ಚೀಟಿಲಿ ಬರೆದಿರುತ್ತೆ. ಅದಕ್ಕೆ ರಿಪೀಟಾಗಿ rachana ಬರೋಣ ಅನ್ನುವಷ್ಟರಲ್ಲಿ ಕೃಷ್ಣನಿಗೆ ಗೊಂಬೆ ಕಾಣಿಸ್ಕೊಂತು ಅತ್ತೆ, ಅದು ಅವಳನ್ನ ಕಾರಲ್ಲಿ ಲಾಕ್ ಮಾಡಿ ಅವಳು ಬದುಕು ಬಂದ್ಲು ಅನ್ನೋದೇ ಹೆಚ್ಚಾಗಿತ್ತು. ಅದು ಯಾವ ಗೊಂಬೆನೋ ಅದು ಬರೀ ಕೃಷ್ಣನಿಗೆ ಮಾತ್ರ ಕಾಣಿಸುತ್ತೆ, ನಮ್ಮ ಕಣ್ಣಿಗೆ ಯಾರ ಕಣ್ಣಿಗೂ ಬೀಳೋದಿಲ್ಲ. ದೊಡ್ಡ ಚಿಂತೆ ಆಗೋಗಿದೆ ನನಗೆ ಆ ಗೊಂಬೆದು. ಆ ಚೀಟಿನ ಬರೆದು ಮತ್ತೆ ಪದ್ಮಜ ಅವ್ರಿಗೆ ಕೊಟ್ಬಿಡ್ತಾಳೆ ಕಿಟಕಿಲಿ. ಚೀಟಿ ಓಪನ್ ಮಾಡಿದ ಪದ್ಮಜಗೆ ಬೊಂಬೆ ಅಂದ ತಕ್ಷಣ ಗಾಬರಿನೇ ಆಗೋಗ್ಬಿಡುತ್ತೆ. ಬೊಂಬೆ ಬೊಂಬೆ ಅಂದ್ಕೊಂಡು ಪದೇ ಪದೇ ಕಬೋರ್ಡ್ ಕಡೆಗೆ ನೋಡ್ತಾ ಇರ್ತಾಳೆ ಪದ್ಮಜ. ಈ ಕಡೆ ಯಾರೋ ಬಂದ ಹಾಗೆ ಅನಿಸುತ್ತೆ ರಚನನಿಗೆ, ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಪದ್ಮಜ ಗೊಂಬೆ ಹತ್ರ ಹೋಗ್ಬಿಟ್ಟು ಕಬೋರ್ಡ್ ಓಪನ್ ಮಾಡಿ ಆ ಗೊಂಬೆನ ಓಪನ್ ಮಾಡಿಬಿಟ್ಟು ಅದಕ್ಕೆ ಹೊಡಿತಾಳೆ. ಈ ಕಡೆ rachana ಹಾಗೆ ಜೀವನ ತೋರಿಸ್ತಾರೆ. rachana ನೈಲ್ ಪಾಲಿಷ್ನ ಹಚ್ತಾ ಇರ್ತಾಳೆ. jeeva ಹೇಳ್ತಾನೆ, ರಚ್ಚು ಏನು ಮಾಡ್ತಾ ಇದೀಯಾ ಅಂತ ಕೇಳಿದಾಗ rachana ಹೇಳ್ತಾಳೆ, ನಿಮ್ಮನ್ನು ಕಣ್ಣು ಆಸ್ಪತ್ರೆಗೆ ಯಾವಾಗ ಕರ್ಕೊಂಡು ಹೋಗ್ಲಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆಗ jeeva ಕೇಳ್ತಾನೆ, ಕಣ್ಣು ಆಸ್ಪತ್ರೆಗ ನನ್ನ ಕಣ್ಣಿಗೆ ಏನಾಗಿದೆ? ಅದಕ್ಕೆ rachana ಹೇಳ್ತಾಳೆ, ಮತ್ತೆ ನೈಲ್ ಪಾಲಿಶ್ ಹಚ್ಕೊಳ್ಳೋದು ನೋಡ್ತಾ ಇದ್ರೂ ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇದ್ದೀರಾ, ಸುಮ್ಮನೆ ಹಾಗೆ ಅಹಹ ಅಂತ ನಗಕ್ಕೆ ಶುರು ಮಾಡ್ತಾನೆ. ಅದು ಕೊಡಿಲಿ ಅಂತ ನೈಲ್ ಪಾಲಿಷ್ನ ಇಸ್ಕೋತಾನೆ. ನೀವು ಹಚ್ತೀರಾ ಅಂತ rachana ಕೇಳಿದಾಗ jeeva ಹೇಳ್ತಾನೆ, ಕೆಲವು ವಿಷಯದಲ್ಲಿ ಗಂಡಸರಾದ ನಾವು ಮಾನ ಮರ್ಯಾದೆಗೆಲ್ಲ ತಲೆನೇ ಕೆಡಿಸ್ಕೊಳೋದಿಲ್ಲ. ನನ್ನ ಹೆಂಡತಿ ಮುದ್ದಾದ ಬೆರಳಿಗೆ ನಾನು ನೈಲ್ ಪಾಲಿಶ್ ಹಾಕ್ತೀನಿ, ನಿಮಗೆ ಹಚ್ಚೋದಕ್ಕೆ ಬರುತ್ತಾ ಅಂತ rachana ಕೇಳ್ತಾಳೆ. ನೈಲ್ ಪಾಲಿಶ್ ಹಚ್ಚೋ ಥರ ನಾಟಕ ಮಾಡಿ ಅವಳ ಹತ್ರಕ್ಕೆ ಹೋಗ್ತಾನೆ. ಆಗ ತಳ್ಳಿಬಿಡ್ತಾಳೆ rachana. ಹೋಗಿ ಕೆಳಗಡೆ ಬಿದ್ದುಬಿಡ್ತಾನೆ jeeva. ಕೆಳಗೆ ಬಿದ್ದ jeeva ಹೇಳ್ತಾನೆ, ನಿನ್ನ ಸಿನಿಮಾ ಸ್ಟೆಂಟೆಲ್ಲ ನನ್ನ ಮೇಲೆ ತೋರಿಸ್ತಾ ಇದೀಯಾ ರಚ್ಚು, ನಾನು ನಿನ್ನ ಗಂಡ. ಆಗ rachana ಹೇಳ್ತಾಳೆ, ಸಾರಿ jeeva. ಏನು ಸಾರಿ, ನೋಡು ನನ್ನ ತಲೆಯೆಲ್ಲ ಸುತ್ತಾ ಇದೆ, ಬಂದು ಎಬ್ಬಿಸ್ ನನ್ನ ಅಂತ ಹೇಳ್ತಾನೆ. ಆಗ rachana ಓಡೋಗಿ ಅವನ್ನ ಏಳಿಸ್ತಾಳೆ. jeeva ಯಾವ್ದ್ಯಾವ್ದಕ್ಕೋ ಪ್ರಯತ್ನ ಪಟ್ಟರು ಅವಳು ಅಡ್ಡಡ್ಡ ಬರ್ತಾ ಇರ್ತಾಳೆ. ಹೋದ ಜನ್ಮದಲ್ಲಿ ರೋಡ್ ಹಂಪಾಗಿದ್ದೆ ಅನಿಸುತ್ತೆ, ಮೂಡನ್ನ ಹಾಗೆ ಕಟ್ ಮಾಡಿಬಿಡ್ತೀಯ.
ಆಫೀಸ್ನಿಂದ ಬಂದಮೇಲೆ ಭಯಾನಕವಾಗಿ ಸೇಡು ತೀರ್ಸ್ಕೊತೀನಿ ಅಂತ ಹೇಳಿ jeeva ಅಲ್ಲಿಂದ ಆಫೀಸಿಗೆ ಹೋಗ್ತಾನೆ. ಭಾಮಿನಿ ಹೇಳ್ತಾಳೆ, ಬಾಲ ಕಪಿಲ್ಗೆ ನೆಲದ ಮೇಲೆ ಕೂತ್ಕೊಳ್ಳೋ ಅಭ್ಯಾಸ ಇಲ್ಲ, ಸೋಫಾ ಮೇಲೆ ಕೂತ್ಕೊಳ್ಳಿ ಅಂತ ಕೇಳಿದಾಗ ಬಾಲ ಹೇಳ್ತಾನೆ, ಇಲ್ಲ ಅತ್ತೆ, ಶಿಕ್ಷೆ ಮುಗಿಯೋ ತನಕ ನಮ್ಮ ಜೊತೆ ಸೋಫಾ ಮೇಲೆ ಕುಳಿತುಕೊಳ್ಳೋ ಹಾಗಿಲ್ಲ, ನೆಲದ ಮೇಲೆ ಕುಳಿತುಕೋಬೇಕು. ಮಾವ ಅದ್ಯಾಕೆ ಮೊಬೈಲ್ ಹಿಡ್ಕೊಂಡು ಆಗ್ಲಿಂದ ಕಷ್ಟಪಡ್ತಾ ಇದ್ದೀರಾ? ಆಗ ಈಶ್ವರ್ ಅವರು ಹೇಳ್ತಾರೆ, ಏನು ಗೊತ್ತಾಗ್ತಾನೇ ಇಲ್ಲ ಬಾಲ, ಒಂದೇ ಕಡೆ ಕೂತು ಕೂತು ಬೋರ್ ಆಗಿಬಿಟ್ಟಿದೆ. ಆಗ ಬಾಲ ಹೇಳ್ತಾನೆ, ಅಷ್ಟೇ ತಾನೇ, ಇರಿ ಕಪಿಲ್ ಹತ್ರ ಕತೆ ಹೇಳಿಸ್ತೀನಿ. ಆಗ ಕಪಿಲ್ ಹೇಳ್ತಾನೆ, ಕತೆನ ನಾವು ಯಾವ ಕತೆನೂ ಓದೋದಿಲ್ಲ. ಅಲ್ಲಿಗೆ ನಿಧಿ, rachana ಹಾಗೆ ಕೃಷ್ಣ ಬರ್ತಾರೆ. ನಿಧಿ ಹೇಳ್ತಾಳೆ, ಮೊಬೈಲಲ್ಲಿ ಹುಡುಕು, ಮೊಬೈಲಲ್ಲಿ ಎಷ್ಟೊಂದು ಕತೆಗಳು ಸಿಗ್ತವೆ, ಅದನ್ನೇ ಹೇಳು. ಈಶ್ವರ್ ಅವ್ರ ಹತ್ರ ಮೊಬೈಲ್ ಇಸ್ಕೊಂಡು ನೋಡ್ಬಿಟ್ಟು, ಹಾಂ ಒಂದು ಕತೆ ಸಿಕ್ತು. ಅದಕ್ಕೆ rachana ಹೇಳ್ತಾಳೆ, ಹ್ಞೂ ಹ್ಞೂ ಜೋರಾಗಿ ಓದಿ, ನಿಮ್ಮ ಕತೆ ಹೇಳೋ ಟ್ಯಾಲೆಂಟ್ನ ಇವತ್ತು ನೋಡೋಣ ಅಂತ ಹೇಳ್ತಾಳೆ. ಟೈಟಲು ಮರಳಿ ಮರೆಯಾದೆ. ಆಗ ಬಾಲ ಹೇಳ್ತಾನೆ, ಹೇ ಸಖತ್ತಾಗಿದೆ, ಏ ಓದು ಓದು. ಆಗ ಕಪಿಲ್ ಆ ಕತೆನ ಓದ್ತಾನೆ. ನನ್ನ ಹೆಸರು ಶೇಖರ, ನಾನು ಕೆಲಸ ಮಾಡೋ ಜಾಗದಲ್ಲಿ ಬಂದು ಶೇಖರ ಅಂದರೆ ಯಾರಿಗೂ ಗೊತ್ತಾಗೋದಿಲ್ಲ, ಬಾಟ್ಲು ಶೇಖರ ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ. ಆಗ ಬಾಲ ಹೇಳ್ತಾನೆ, ಯಾರೋ ನಿನ್ನ ಥರ ಕುಡ್ಕ ಇರಬೇಕು, ಬೆಳಿಗ್ಗೆ ಎದ್ದು ಎಲ್ಲರೂ ಕಾಫಿ ಕುಡಿದ್ರೆ ನಾನು ಎಣ್ಣೆ ಹೊಡಿತಾ ಇದ್ದೆ, ಅಲ್ಲಿಂದ ಶುರುವಾದ ನನ್ನ ದಿನ ಕುಡಿತಾನೇ ಇರ್ತಿದ್ದೆ, ತಲೆ ಸುತ್ತು ಬರೋವರೆಗೂ ಕುಡಿತಾ ಇದ್ದೆ. ಆಗ rachana ಹೇಳ್ತಾಳೆ, 100% ಅದು ಇವನ ಕತೆನೇ. ಆಗ ಕೋಪದಲ್ಲಿ ರಾಣ ಹೇಳ್ತಾನೆ, ಏ ಈ ಕತೆನ ನಾನು ಓದಲ್ಲ. ಆಗ ಬಾಲ ಹೇಳ್ತಾನೆ, ಏ ಕಂದ ಟಾಸ್ಕ್ ಇದು, ಕತೆ ಓದಲೇಬೇಕು, ಇಲ್ಲ ಅಂದರೆ ಇನ್ನೊಂದು ಕತೆ ಓದಬೇಕಾಗುತ್ತೆ. ಆಗ ನಿಧಿ ಹೇಳ್ತಾಳೆ, ಅಕ್ಕ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ, ಇನ್ನು ಇವನನ್ನು ಮಾತ್ರ ಬಿಡಬೇಡಿ, ಸರಿಯಾಗಿ ಬೆಂಡೆತ್ತಿ. ಸರಿ ಅಕ್ಕ ನಾನು ಹೊರಡ್ತೀನಂತ ನಿಧಿ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಅಮ್ಮ ಚಿಕ್ಕಪ್ಪನಿಗೆ ಪನಿಷ್ಮೆಂಟ್ ಆಗ್ತಾ ಇದೆಯಲ್ಲ, ನಾವು ಮೆಮೊರೀಸಿಗಂತ ಒಂದು ಸೆಲ್ಫಿ ತೊಗೊಳ್ಳೋಣ. ಆಗ ಎಲ್ಲರೂ ಸೇರಿ ಒಂದು ಸೆಲ್ಫಿನ ತಗೋತಾರೆ. ಈ ಕಡೆ ಜೀವನ ತೋರಿಸ್ತಾರೆ. jeeva ಫೈಲೆಲ್ಲ ಚೆಕ್ ಮಾಡಿಬಿಟ್ಟು ಲೆಕ್ಕಾಚಾರ ಎಲ್ಲ ಕೆಳಗಾಗಿರೋದನ್ನು ನೋಡಿ, ಇದೆಲ್ಲ ಇದೇನ್ರಿ ಇದು, ನಾನು ಬರೋ ತನಕ ಸಂಬಳನೂ ಆಗಿರಲ್ವಲ್ಲ, ಇನ್ನೆಂಥ ವೆಲ್ಫೇರ್ ಫಂಡ್ ಇದು? ಆಗ ಆ ವರ್ಕರ್ಸ್ ಹೇಳ್ತಾನೆ, ಇದೆಲ್ಲ ರಾಣ ಸಾರ್ಗೆ ಕೇಳ್ಬೇಕು ಸರ್ ನೀವು, ಈ ಕಂಪ್ನಿಗೆ ನಾನಿವಾಗ ಬಾಸು, ಯಾಕೆ ಮರ್ತ್ಬಿಟ್ರಾ? ಇಲ್ಲ ಫೈರಿಂಗ್ ಲೆಟ್ರ್ ಏನಾದರೂ ರೆಡಿ ಮಾಡಬೇಕಾ ನಿಮಗೆ? ಆಗ ಆ ವರ್ಕರ್ ಹೇಳ್ತಾನೆ, ಇಲ್ಲ ಸರ್, ಆ ರಾಣ ಬಾಸ್ನೇ ಕರಿತೀನಿ, ಅವ್ರ ಹತ್ರನೇ ಮಾತಾಡಿ ಸರ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಬಾಯ್ ಅಕ್ಕ ಅಂತ ನಿಧಿ ಹೋಗ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಏ ಸೂಪರ್ ಸ್ಟಾರ್, ಶಿಕ್ಷೆ ಕೊಡಿಸಿ ಅವಮಾನ ಮಾಡಿಬಿಟ್ಟೆಲ್ಲ ನೀನು ನನಗೆ, ಕೊಡ್ತೀನಿ ನಿನಗೆ ಸರಿಯಾಗಿ. ಆಗ rachana ಕೇಳ್ತಾಳೆ, ಮಾವನವರಿಗೆ ಜ್ಯೂಸ್ ಕೊಟ್ಟೆ, ಟೈಮ್ ಆಗಿರ್ಬೇಕಲ್ವಾ, ಮೊದಲು ಮಾಡೋ ಕೆಲಸನ ಮಾಡು, ಆಮೇಲೆ ಇವೆಲ್ಲ ರಿವೆಂಜು ಆರೆಂಜು ತೀರಿಸ್ಕೊಳ್ಬೋದು ಆಯಿತಾ? ಆಗ ಕಪಿಲು ಕೋಪದಲ್ಲಿ ಹೋಗಬೇಕಾದ್ರೆ rachana, ಏಯ್ ನನ್ನ ಮಾವನವ್ರ ತಂಟೆಗೆ ಬಂದಿರೋದಕ್ಕೆ ನಿನಗೆ ಈ ಗತಿ, ಇನ್ನು ಏನಾದರೂ ನನ್ನ ತಂಟೆಗೆ ಬಂದರೆ ನಿನ್ನ ಗತಿ ಏನಾಗ್ಬೋದು ಅಂತ ಒಂದು ಸಲ ಊಹೆ ಮಾಡ್ಕೋ ರಾಜ. ಒಳ್ಳೆ ಮಗನಾಗಿದ್ದರೆ ಇದ್ದೆ. ನಿನ್ನ ಕಪಿ ಚೇಷ್ಟೆ ಏನಾದರೂ ಮಾಡಿದರೆ ಮಾಂಸದ ವ್ಯಾಪಾರದಲ್ಲಿ ನಿನ್ನ ಮಾರ್ಕೆಟಲ್ಲಿ ಮಾರ್ಬಿಡ್ತೀನಿ. ಹೋಗಿ ಜ್ಯೂಸ್ ತಗೊಂಬಾ ಅಂತ ಹೇಳಿ ಗದ್ರಿ ಹೋಗ್ಬಿಡ್ತಾಳೆ. rachana ಹೋಗ್ತಿದ್ದ ಹಾಗೆ ಅವಳ ಹಿಂದೆ ಹೇಳ್ತಾನೆ, ನೋಡ್ಕೋತೀನಿ ನಿನ್ನನ್ನು ಅಂತ ಹೇಳ್ತಾನೆ ಕಪಿಲ್. ಈ ಕಡೆ ರಾಣ ಬಂದ್ಬಿಟ್ಟು ಏನೋ ಕರ್ದಿ ಅಂತಲ್ಲ, jeeva ವ್ಯವಹಾರದ ಬಗ್ಗೆ ಕೇಳಿದಾಗ ರಾಣ ಹೇಳ್ತಾನೆ, ಈ ಬಿಸ್ನೆಸ್ ಬಗ್ಗೆ ಗಂಧ ಗಾಳಿ ಗೊತ್ತಿಲ್ಲದೆ ಇರೋರಿಗೆಲ್ಲ ಇದನ್ನು ಎಕ್ಸ್ಪ್ಲೇನ್ ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ತಲೆನೋವು ಯಾವುದೂ ಇಲ್ಲ ಬ್ರೋ. ಒಂದು ಶೋರೂಮ್ ನಡೆಸೋದಂದರೆ ಫುಡ್ ಟ್ರಕ್ಕಲ್ಲಿ ನಿಂತ್ಕೊಂಡು ಚಿತ್ರಾನ್ನ ಮಾಡುವಷ್ಟು ಈಸಿ ಅಲ್ಲ. ಮುನ್ಸಿಪಾಲ್ಟಿಯವ್ರು ಬರ್ತಾರೆ, ಪೊಲ್ಯೂಷನ್ ಕಂಟ್ರೋಲರ್ ಬರ್ತಾರೆ, ಪಬ್ಲಿಕ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತಾರೆ. ನಾವು ಅವ್ರನ್ನ ಸರಿ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಈ ಥರದವ್ರು ಸುಮಾರು ಜನ ಬರ್ತಾರೆ ಅಂತ ರಾಣ ಹೇಳಿದಾಗ ಜೀವನಿಗೆ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.